Garuda Express, an international courier service.
Aadhaar PAN ಜೋಡಣೆಗೆ ಆಗಸ್ಟ್ ಮೂವತ್ತೊಂದರವರೆಗೆ ಅವಕಾಶ. ಹೌದು, ಆಧಾರ್ನೊಂದಿಗೆ pan card ಜೋಡಿಸಲು ಆಗಸ್ಟ್ ಮೂವತ್ತೊಂದರವರೆಗೆ ಅವಧಿಯನ್ನ ವಿಸ್ತರಿಸಲಾಗಿದೆ. pan ಕಾರ್ಡ್ಗೆ ಅರ್ಜಿ ಮತ್ತು ಆದಾಯ ತೆರಿಗೆ ಲೆಕ್ಕಪತ್ರ ಮಾಹಿತಿ ಐಟಿಆರ್ ಸಲ್ಲಿಸಲು ಆಧಾರ್ ಸಂಖ್ಯೆ ಕಡ್ಡಾಯ ಎಂದು ಕೇಂದ್ರ ನೇರ ತೆರಿಗೆಗಳ ಮಂಡಳಿ ಸಿಬಿಡಿಟಿ ಈ ಹಿಂದೆಯೇ ಪ್ರಕಟಿಸಿದ್ದು, ಆಧಾರ್ ಹಾಗೂ pan ಜೋಡಣೆಗೆ ಆಗಸ್ಟ್ ಮೂವತ್ತೊಂದರವರೆಗೆ ಅವಕಾಶ ನೀಡಿದೆ. ಹಾಗೆಯೇ ಆಧಾರ್ ಮತ್ತು pan ಜೋಡಣೆ ಬಳಿಕವೇ ಆದಾಯ ತೆರಿಗೆ ಲೆಕ್ಕಪತ್ರ ಮಾಹಿತಿ ಪ್ರಕ್ರಿಯೆ ಪೂರ್ಣಗೊಳ್ಳಲಿದೆ ಎಂದು ಪ್ರಕಟಣೆಯಲ್ಲಿ ತಿಳಿಸಿದೆ. ಆದಾಯ ತೆರಿಗೆ ಲೆಕ್ಕಪತ್ರ ಅಂದ್ರೆ IT returns ವಿವರ ಸಲ್ಲಿಕೆಗೆ ಜುಲೈ ಮೂವತ್ತೊಂದು ಕೊನೆಯ ದಿನವಾದ್ದರಿಂದ ಹೆಚ್ಚಿನ ಅರ್ಜಿಗಳು ಒಂದೇ ದಿನದಲ್ಲಿ ಸಲ್ಲಿಕೆಯಾಗಿ ಆನ್ಲೈನ್ ಸರ್ವರ್ ಅಡಚಣೆ ಉಂಟಾಗಿದೆ. ಹಾಗಾಗಿ ಆದಾಯ ತೆರಿಗೆ ಇಲಾಖೆ IT returns ಸಲ್ಲಿಕೆ ಅವಧಿಯನ್ನು ಆಗಸ್ಟ್ ಐದರವರೆಗೆ ವಿಸ್ತರಿಸಿದೆ. ಹೀಗಾಗಿ ಆಧಾರ್ನೊಂದಿಗೆ pan card ಅನ್ನು ಜೋಡಿಸಲು ಇದೇ ತಿಂಗಳ ಮೂವತ್ತೊಂದರವರೆಗೆ ಅವಧಿಯನ್ನು ವಿಸ್ತರಿಸಿದ್ದೆ ಕೇಂದ್ರ ಸರ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.